ಪೂರಾ ಮಾರ್ಕೆಟ್ ನೋಡ್ರಿ ಎಷ್ಟೊಂದು ಕಾಣಿಸ್ಲತ್ತದ ನೋಡ್ರಿ ಈಗ. ನೋಡ್ರಿ ಮಸ್ತ್ ಅನ್ನತ್ತ ಸಾಬರ್ ಇಬ್ರು ದೋಸೆ ತಿಲ್ಲತ್ತಾರ.
Super super.
ನೋಡ್ರಿ ನಮ್ಮ ಮನಿಗೆ ಭಾಳ ಸ್ಪೆಷಲ್ ಗೆಸ್ಟ್ ಬಂದಾರ್ರಿ. Special guest, thank you so much.
Welcome.
ಈಗ ಚಿಕ್ಕಣ್ಣ ಹೋಗಸ ಮಿಕ್ಕ ಟಿಫಿನ್ ಕೊಟ್ಟು ಬರತ್ತಾರ, ಹೋಗಮ್ಮ ಜಲ್ದಿ ಉಟ್ಕೋತ ಹೋಗಿ ಕೊಟ್ಟು ಹೋಗಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಪಾಪ ಕಟ್.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ ತಿಮ್ ಬ್ಲಾಗ್ನಾಗ ಏನೇನು ಆಗ್ತದ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ. ಈಗ ಹೊರಗಿನ ವಾತಾವರಣ ನೋಡ್ರಿ ಹಿಂಗದ, ಫುಲ್ ಓಸ್ ಓಸ್ ಆಲತ್ತದ, ಎಕ್ದಮ್ ಫಾಗಿ ಫಾಗಿ ಹತ್ತಾರಲ್ರಿ, ಹಂಗೆ ಆಲತ್ತದ ನೋಡ್ರಿ ಮೌಸಮ. ಜೊತೆ ಇಡ್ಲಿ ದೋಸೆ ಮಾಡ್ಬೇಕಲ್ಲತ್ತೀನಿ, ಅದಕ್ಕೋಸ್ಕರ ಈಗ ಆಲೂ ಕುದ್ಸಕ್ಕಿಟ್ಟಿನಿ. ಮಿಕ್ಕೋ ಸಲುವಾಗಿ ಈಗ ಚಾ ಮಾಡ್ಕೊಂಡು ನನ್ನ ಸಲುವಾಗಿ ಗರಂ ನೀರು ಮಾಡ್ಕೊಂಡಿನಿ. ಮೆಣ್ಸಿನ್ಕಾಯಿ ಕೊತ್ತಂಬರಿ ಬೆಳ್ಳುಳ್ಳಿ ಎಲ್ಲ ಇಟ್ಟಿನಿ. ಎಲ್ಲ ಬಡ ಬಡ ಈಗ ನಾನು ಏನು ಮಾಡ್ತೀನಿ, ಈಗ ಸೋಸ್ಕೋತೀನಿ ರೀ. ನೋಡ್ರಿ ಈಗ ಚಾ ಬ್ರೆಡ್ ಮತ್ತಂದ್ರೆ ನನ್ನ ಸಲ ನೀರು ತೊಗೊಂಬಂದಿನಿ. ಮಿಕ್ಕಣ ಈಗ ರೆಡಿ ಆಗ್ಲಕತ್ತಾನ ನೋಡ್ರಿ. ಈಗ ಇವರೆಲ್ಲರೂ ಮುಕ್ಕೊಂಡ್ಬಿಟ್ಟಾರ ನೋಡ್ರಿ. ಎಷ್ಟೊತ್ತನ ವಿಡಿಯೋದು ಎಡಿಟ್ ಮಾಡ್ಕೊಂಡು ನೀವು ಹೋಗಿ ಸರ ಸರ ಒಂದು ದಿವ್ಸ ಭಾಂಡೆ ಅವ ಈಗ ಭಾಂಡೆ ತೊಳ್ಕೊಂಬರ್ತೀನಿ. ಎಷ್ಟೊತ್ತನ ಆಗ್ತದೆ ನೋಡ್ರಿ ಟೈಮ ನೋಡ. ನೋಡ್ರಿ ಈಗ ಹಾಲು ಕಾಸ್ಕೊಳಕತ್ತೀನಿ. ಮತ್ತಂದ್ರೆ ಇವೆಲ್ಲ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೋಬೇಕು ಬಡ ಬಡ. ಈಗ ಹಾಲನ್ನು ಕೈಗಿಲತ್ತದ. ಮತ್ತಂದ್ರೆ ಭಾಂಡ ನೋಡ್ರಿ ಏಸವ ಇವಿ ಸವ, ಮತ್ತು ಈಗ ಇಲ್ಲಿ ಇವಿ ಸವ ನೋಡ್ರಿ. ಇವಿಸು ಭಾಂಡ ಈಗ ಬಡ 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 ತೊಳ್ಕೊತೀನಿ ನೋಡಿ. ಈಗ ಸ್ಟ್ಯಾಂಡ್ನಾಗ ಇದು ಅರ್ಧ ಭಾಂಡ ಇಸು ಇಲ್ಲೇ ಅವ ರೀ. ನೋಡ್ರಿ ಫ್ರೆಂಡ್ಸ್, ಆರಾಮಿರಲಿ ಬಿಡಲಿ, what ever X Y Z ಹೌದಿಲ್ಲ, ಬಟ್ ಮನೆ ಕೆಲಸ ಅಂತೂ ನಾವು ಮಾಡಲೇಬೇಕು. ಮಾಡಲಿಲ್ಲ ಅಂತಂತೂ ಬಿಳ್ಕೊಂಡು ನಡೆಯಂಗಿಲ್ಲ ಹೌದಿಲ್ಲ. ಈಗ ನೋಡ್ರಿ ನಾನು ಏನು ಮಾಡ್ತೀನಿ, ಇಷ್ಟು ನೀಟ್ ಆ್ಯಂಡ್ ಕ್ಲೀನ್ ಮಾಡಿಬಿಟ್ಟಿನಿ. ಟೈಮ್ ಎರಡು ಆಲಕ್ಕೆ ಹೊಂಟದ ನೋಡಿ. ಇಷ್ಟು ಕಟ್ಟಿ ಅದು ಚಂದ ಸಾಫ್ ಮಾಡ್ಕೊಂಬಿಟ್ಟೀನಿ ರೀ. ಈಗ ಇಷ್ಟು ಭಾಂಡೆ ಇದು ನೋಡ್ರಿ, ಇಷ್ಟು ಭಾಂಡೆ ಗಿಂಡೆ ಎಲ್ಲ ತೊಳೆದು ಮಾಡಿ ಚಂದನತ್ತ ಶಿಸ್ತನತ್ತ ಮ್ಯಾಗ ಇಟ್ಬಿಟ್ಟೇನಿ ರೀ. ನಮ್ಮ ಇಷ್ಟು ಸಾಬರ್ ಮಕ್ಕೊಂಡಾರ ನೋಡ್ರಿ. ಈ ಈ ಬ್ಲಾಗ್ ಏನು ಮಾಡತ್ತೀನಿ ನೋಡ್ರಿ, ಇದು ಬೆಳಗ್ಗೆದಾಗ ಹಾಕ್ತೀನಿ ನೋಡ್ರಿ. ನಾ ನೋಡ್ರಿ ನಮ್ಮ ಮೂರು ಮಂದಿ ಸಾಬರಿನ ಮಕ್ಕೊಂಡಾರ ಮಸ್ತ್ ಅನ್ನತ್ತ ಶಿಸ್ತನ್ನತ್ತ ನೋಡ್ರಿ. ಈಗ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ ರಾತ್ರಿದು ನೋಡ್ರಿ, ಎರಡು ಆಲಕ್ಕೆ ಹೊಂಟದ ನೋಡ್ರಿ. ನಂದು ಈಗ ಬಾಂಡೆ ಅದು ಎಲ್ಲ ತೊಳ್ಕೊಂಬಿಟ್ಟಿನಿ. ಈಗ ವಿಡಿಯೋನ ಎಲ್ಲ ಎಡಿಟ್ ಮಾಡ್ಕೊಂಬಿಟ್ಟಿನಿ. ಈಗ ನಾನು ಮಕ್ಕೊಂಬಿಡ್ತೀನಿ ನೋಡ್ರಿ. ಇಷ್ಟು ಟೈಮ್ ಆಗ್ಯದ ನೋಡ್ರಿ. ಈಗ ನೋಡ್ರಿ ಅಲ್ಲಿ ಈಗ ನಮ್ಮ ಮಿಕ್ಕಣ ಸ್ಕೂಲಿಗೆ ಹೋಗ್ಲಕ್ಕೆ ರೆಡಿ ಆಗ್ಲಕತ್ತಾನ ನೋಡ್ರಿ.
ರೆಡಿ ಆಗಿಲ್ಲ, ರೆಡಿ ಆಗ್ಯಾನ.
ಹ್ಞೂ ಹ್ಞೂ ಬಾಯ್ ಮಮ್ಮ.
ಬಾಯ್ ಬಾಯ್.
ಏ ನಿಂದ್ರ ನಿಂದ್ರ ನಿಂದ್ರ, ಟೋಪಿ ತಗೋ. ಅದ ನಿನ್ನ ಟೋಪಿ ಆ ಟ್ಯಾವೆಲ್ ತಳಗಿದ್ದಿರ್ಬೇಕು ನೋಡಿ. ಹಾಯ್ಕೋ ಟೋಪಿ, ಹಾಯ್ಕೋ ನೋ ಟೋಪಿ.
ಬಾಯ್.
ಏನು ಹೇಳ್ತೀನಿ?
ಹಾಯ್ಕೋತಿಲ್ಲ, ಹಾಯ್ಕೋತೀನಿ.
ಹ್ಞೂ ಈಗ ತೆಗಿ ನೋಡಮ್ ಕೊಂಡಿ ಹೆಂಗೆ ತೆಗೀತಿ. ವೆರಿ ಗುಡ್.
ಬಡ ಹೋಗ್ಯಾವ.
ಹಾಂ ಸರಿ, ಒಂದು ಕಡೆ ನಿಂತು ಹೋಗಿ ನೋಡಿ, ಬಿಲ್ಕುಲ್ ಶಾಪ್ ಮಾಡಬೇಡ. ಏನು ಹೇಳ್ತೀನಿ?
Okay okay bye.
ಹ್ಞೂ ಬಾಯ್. ಇವ ನೋಡ್ರಿ ಇಲ್ಲಿ ಮಕ್ಕೊಂಡಾನ, ಅವ್ರ ಪಪ್ಪ ಇಲ್ಲಿ ಮಕ್ಕೊಂಡಾರ.
ನೋಡ್ರಿ ಸಂತೋಷ ಫುಲ್ಲ ಮೀರ್ಲಕತ್ತದ. ಈಗ ನಾವೆಲ್ಲರೂ ಕಲ್ತ್ಕೇಸಿಂದ ಈಗ ಚಾ ಬ್ರೆಡ್ ಅದು ತಿನ್ಲತ್ತೀವಿ. ಹಾಸ್ಗೆ ಪಾಸ್ಗೆ ಎಲ್ಲ ತೆಗ್ದದ. ಈಗೆಲ್ಲ ಈಗ ಚಟ್ನಿಗೆ ಆಲೂಗಡ್ಡೆ ಪಲ್ಯಗೆಲ್ಲ ಪ್ರಿಪೇರ್ ಮಾಡ್ಕೊಳತ್ತೀನಿ. ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ, ಹತ್ತರ ತನಕ ಬಾ ಅಂತಂದ್ರೆ ಹತ್ತಕ್ಕೆ ಕ್ಲಿನಿಕ್ ಓಪನ್ ಮಾಡ್ತೀವಿ, ಅಲ್ಲಿ ಅವಾಗೇ ಬರ್ತೀನಿ ಅಂತಂದ್ರೆ. ತೋ ಹೋಗಿ ಬರಮ್. ರಾತ್ರಿಯಿಂದ ಇಂಜೆಕ್ಷನ್ ಹಚ್ಕೋರು ಅಂದ್ರೆ ಕೇಳಲಿಲ್ಲ. ನನಗೂ ಅದು ಟೈಫಾಯ್ಡ್ ಮಲೇರಿಯಾ ಆಗ್ಯದ, ಜಲ್ದಿ ಕಿತ್ತಲಾಗ್ಯದಲ್ರಿ. ಹಂಗಂತ ಕಿಸಿ ನನಗೂ ಫುಲ್ ಬಾಡಿ ಪೇನ್ ಆಗತ್ತದ. ಬಾಡಿ ಸ್ವೆಲ್ಲಿಂಗ್ ರೀ ಆಲ್ರೆಡಿ ಮೊದಲೇ ಆಗ್ಯದ ನನಗೆ. ಇವತ್ತು ಚಿಕ್ಕ ಭಾಳ ಬರ್ಡನ್ ಅದ ಕೆಲಸ ಮಾಡೋದು. ಕಸದು ಗುಡಿಸ್ಕೊನಿ, ನಿನಗೆ ಹಾಸ್ಗೆ ಗೀಸ್ಗೆ ಇವಾಗ ಮಡ್ಚಿಟ್ಟದಲ್ಲ ಒಂದಡಿ ಮತ್ತೆ ಸೆಟ್ ಮಾಡಿ ಸ್ವಲ್ಪ ದುಕಾನ್ಕದು ಹೋಗುವ. ಹಾಂ, ಜಲ್ದಿ ತಿನ್ನು. ನೋಡ್ರಿ ಈಗ ಬಡ ಬಡ ಈಗ ಎಲ್ಲ ಹೊಳ್ಕೊಬೇಕು, ಈಗ ಚಟ್ನಿ ಮಾಡ್ಕೋಬೇಕು. ಸಂತೋಷ್ ಹೋಗಿ ಕೆಳಗೆ ನಿಂತಿಲ್ಲಿ ಒಂದು ಕೇಳ ಅಂಕಲ್ ಶಾಪ್ ಅದ, ಅಲ್ಲಿ ಟ್ಯಾಂಕ್ ತಂದ. ಶ್ರೀ ಎಷ್ಟು ಶ್ರೀ ಟ್ಯಾಂಗ ನೋಡ್ರಿ, ಈ ಒಂದು ಟ್ಯಾಂಗಿಗೆ ಐವತ್ತೈದು ರೂಪಾಯಿ ನೋಡ್ರಿ ಫ್ರೆಂಡ್ಸ್. ಇದು ಒಂದೇ ಟ್ಯಾಂಗಿಗೆ ರೀ. ಈಗ ನಮ್ಮ ಕಡೆ ಯಾರು ಮುಸಿ ನೋಡಲ್ವ, ಇದು ಮಾರಿ ಮೇಲೆ ಕಟ್ ಬರ್ತಾರೆ. ಏನು ಮಾಡಪ್ಲೆ ಇಲ್ರಿ. ಡೆಲ್ಲಿದಾಗ ಹಿಂಗದ ನೋಡ್ರಿ, ಇಷ್ಟು ಕಾಸ್ಟ್ಲಿ ಅದ ನೋಡ್ರಿ. ಟೆಂಗ್ ಹುಡ್ಲಿತ್ತೀನಿ ರೀ ಇದಕ್ಕೀಗ ಸಾವ್ಕಾಸ್ ಹುಡ್ಲಿತೀನಿ, ಮತ್ತು ಕೆಳಗಿನವ್ರು ಬಂದು ಬೈಯಂಗಾರ. ಓ ತಾಯಿ, ನೀರು ನೀರೇ ಬರಲ್ಲ ಅದು ಅಲ್ರಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಪಪ್ಪ ಕಲ್ತ್ಗೆ ಉಳ್ಳಾಗಡ್ಡಿ, ಟಮಾಟೆ, ಟ್ಯಾಂಗ್, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಲತ್ತಾರ.
ಎತ್ತ ಕಂಡೀಷನ್ ಹತ್ತುವರೆ ಒಳಗೆ ನಮ್ದು ಎಲ್ಲ ಆಗ್ಬೇಕ್ರಿ, ಯಾಕಂದ್ರೆ ಮಿಕ್ಕು ಟಿಫಿನ್ ಹೋಗ್ಬೇಕು. ಆಲ್ರೆಡಿ ಈಗ ಒಂಬತ್ತು ನಲ್ವತ್ತೇನೋ ಆಗ್ಲತ್ತದ್ರಿ ಟೈಮ್. ಅವಾಗ ಆರಾಮಿಲ್ಲ ಅಂದ್ರೆ ಭೀ ನಾ ಹೋಗ್ತೀನಿ ಕೊಡು ಅಂತ ಅಲ್ಲತ್ತನ. ಇಬ್ರು ಕತ್ ಮಾಡ್ಕೊಂಬ, ಇಬ್ರು ಪೇಷಂಟೇ ಇದ್ದೀವಿ ಅನ್ಕೋತ ಈಗ ಬಡ ಬಡ ಮಾಡತ್ತೀವಿ ನೋಡ್ರಿ ಇಬ್ರು ಕತ್. ನೋಡಿ ಫ್ರೆಂಡ್ಸ್, ಈಗ ನಾ ಚಟ್ನಿ ಮಾಡಕ್ಕೆ ಏನೇನು ತೊಗೊಂಡಿನ ಅಂದ್ರೆ ಎಲ್ಲಕ್ಕಿಂತ ಫಸ್ಟ್ ನಾ ಇಲ್ಲಿ ಟೆಂಗ್ ತೊಗೊಂಡಿನಿ ರೀ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಶೇಂಗಾ, ಪುಟಾಣಿ, ಮೊಸರು ಮತ್ತಂದ್ರೆ ಕರಿಬೇವು ತೊಗೊಂಡು ನೋಡಿ, ಸಾಸಿವೆ ಜೀರಿಗೆ ಅಂತ ಪಾಣೆ ಮಾಡೋ ಟೈಮ್ನಾಗ ತೊಗೋತೀನಿ. ಈಗ ಏನು ಮಾಡ್ತೀನಿ, ಈಗ ಕೊತ್ತ ಇದು ಟೆಂಗ, ಕೊತ್ತಂಬರಿ, ಮೆಣ್ಸಿನ್ಕಾಯಿ, ಪುಟಾಣಿ, ಶೇಂಗಾ, ಮೊಸರು, ಉಪ್ಪು ಹಾಕಿ ಸರ್ರ ಅಂತ ಇದಕ್ಕೆ ಪೀಸ್ಕೊತೀನಿ ರೀ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಾ ಮಸ್ತನತ್ತೀಗ ಆಲೂಗಡ್ಡೆ ಪಲ್ಯ ಮಾಡ್ಕೊಳತ್ತೀನಿ. ಅದ್ರ ಸಲುವಾಗಿ ಇಲ್ಲಿ ಆಲೂ ಕುದಿಸ್ಕೊಂಡು ಇಟ್ಕೊಂಡಿನಿ. ಇಲ್ಲಿ ಮೆಣ್ಸಿನ್ಕಾಯಿ ಮತ್ತು ಟಮಾಟನೂ ಕಟ್ ಮಾಡಿ ಇಟ್ಟದ. ಇಲ್ಲಿ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿನೂ ಇಟ್ಕೊಂಡು ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಎಣ್ಣೆನೂ ಕೈದ ನೋಡ್ರಿ. ಈಗ ಸಾಸಿವೆ, ಜೀರಿಗೆ, ಕರಿಬೇವ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಚಂದನತ ಹಾಕಿಸಿನ್ರಿ. ಈಗ ಫ್ರೈ ಮಾಡ್ಕೊಳತ್ತೀನಿ. ಜರ ಫ್ರೈ ಆಲ್ರಿ, ಆಮ್ಯಾಗ ಇದ್ರಾಗ ಟಮಾಟ, ಉಪ್ಪು, ಅರಿಶಿಣ ಹಾಕ್ತೀನಿ. ಇದ್ರಾಗ ಈಗ ಟಮಾಟ ಮತ್ತಂದ್ರೆ ಉಪ್ಪು, ಅರಿಶಿಣ ಹಾಕೀನಿ ಈಗ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಆಲೂ ಒಡೆದು ಹಾಕ್ಲತ್ತಾರ ನೋಡ್ರಿ.
ಹ್ಞೂ ಈಗ ಬಡ ಬಡ ಆಲೂ ಒಡ್ದು ಹಾಕ್ಲತ್ತೀನಿ. ಮಸ್ತನತ ಮಸಾಲೆ ರೀ ಫ್ರೈ ಆಗ್ಬಿಟ್ಟದ್ರಿ. ಈಗ ಪಟ ಪಟ ಆಲೂ ಮಾಡ್ಕೊಂಡು ಚಟ್ನಿ ಮಾಡ್ಕೊಂಡು ಬಡ ಬಡ ದೋಸೆ ಹಾಕ್ತೀನಿ. ಯಾಕಂದ್ರೆ ಮಿಕ್ಕಣ ಕೊಟ್ಟು ಕಳಿಸ್ಬೇಕು. ನಾವು ಬೇಕಾದ್ರೆ ಏನೋ ಆರಾಮ್ಸೆ ನಾಷ್ಟ ಮಾಡ್ಬೋದು. ಅವನಿಗೆ ಕೊಟ್ಟು ಕಳಿಸ್ತೀನಿ ರೀ ಪೆಲ್ಲ.
ನೋಡ್ರಿ ಈಗ ಮಸ್ತನತ್ ಈಗ ಆಲೂ ಫ್ರೈ ಈಗ ಮಸ್ತನತ ರೆಡಿ ಆಯ್ತು ನೋಡ್ರಿ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಈಗ ಏನು ಮಾಡ್ತೀನಿ ರೀ, ಕೊತ್ತಂಬರಿ ಅವಲ್ರಿ, ಇದ್ರ ಮ್ಯಾಗ ಹಾಕಿ ಇದಕ್ಕೆ ಈಗ ಇಳಿಸ್ಕೊಂಡ್ಬಿಡ್ತೀನಿ. ಈಗ ಚಟ್ನಿ ಮಾಡ್ತೀನಿ ರೀ ಜಲ್ದಿ ಜಲ್ದಿ. ನೋಡಿ ಫ್ರೆಂಡ್ಸ್, ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ತೆಂಗಿನ ಚಟ್ನಿ ಮಾಡ್ತೀನಿ. ಕರಿಬೇವು, ಸಾಸ್ವೆ, ಜೀರಿಗೆ ತೊಗೊಂಡಿನಿ. ಇದ್ರಾಗ ಅಂದ್ರೆ ಮೊಸರು ಮತ್ತಂದ್ರೆ ತೆಂಗ, ಶೇಂಗಾ, ಪುಟಾಣಿ, ಕೊತ್ತಂಬರಿ ಎಲ್ಲ ಹಾಕ್ಯಸಿನಾಗ ಚಂದನತ್ತ ಇದಕ್ಕೆ ಪೀಸ್ಕೊಂಡದ್ ನೋಡ್ರಿ. ಈಗ ಚಟ್ನಿ ಮಾಡ್ಕೊಂಡಿನಿ ರೆಡಿ. ಈಗ ಏನು ಮಾಡ್ತೀನಿ, ಪಟ್ಟಂತಿಗೆ ಪಾಣೆ ಮಾಡ್ಕೊತೀನಿ. ಈಗ ಎಣ್ಣೆನೂ ಗರಂ ಆಗ್ಯದ ನೋಡ್ರಿ ಇಲ್ಲಿಗೆ.
ಹ್ಞೂ ನೋಡ್ರಿ, ಫಾಣೆ ಹೊಡ್ಲತ್ತಾಳ ಈಗ. ಚಟ್ನಿ
ಈಗ ಚಟ್ನಿ ರೆಡಿ ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ್.
ಚಟ್ನಿ ರೆಡಿ ಆಯಿತು.
ಆಲೂಗಡ್ಡೆ ಪಲ್ಯನೂ ರೆಡಿ ಐತ್ರಿ, ಚಟ್ನಿನೂ ರೆಡಿ ಆಯ್ತು. ಈಗ ಬಡ ಬಡ ಈಗ ದೋಸೆ ಮಾಡ್ತೀನಿ ರೀ. ಈಗ ಟೈಮ್ ಆಗ್ಲತ್ತದ್ರಿ ಭಾಳ. ಇಲ್ಲಿ ನೋಡಿ ಎಷ್ಟು ಚಂದ ರೆಡಿ ಐತಿ ಈಗ.
ಹ್ಞೂ
ಸೂಪರ್ ಫ್ರೆಂಡ್ಸ್, ಈಗ ಮಸ್ತನತ್ತ ನೋಡಿ ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಆಗ್ಯದ, ಚಟ್ನಿನೂ ರೆಡಿ ಆಗ್ಯದ, ಮತ್ತಂದ್ರೆ ಇಲ್ಲಿ ದೋಸೆ ಸಲ ಹಿಟ್ಟನು ರೆಡಿ ಆಗ್ಯದ. ಇದು ಒಂದು ಬಗುಣಿ ತುಂಬ್ಯದ, ಪ್ಲಸ್ ಇದು ಒಂದು ಅರ್ಧ ಬಗುಣಿ ತುಂಬ್ಯದ ನೋಡಿ. ಇದ್ರಾಗ ಏನು ಬಿದ್ದದೇನೋ, ಇದು ಕೊತ್ತಂಬರಿ ಬಿದ್ದದ ನೋಡ್ರಿ. ಸೊ ಈಗ ಬಡ ಬಡ ಈಗ ಏನು ಮಾಡ್ತೀನಿ, ಈಗ ದೋಸೆ ಹಾಕ್ತೀನಿ ರೀ. ಈಗ ನಾ ಇಲ್ಲಿ ಮಿಕ್ಕಣ ಸಲುವಾಗಿ ಇಲ್ಲಿ ಟಿಫಿನ್ನು ಪ್ಯಾಕ್ ಮಾಡೀನಿ, ಇಲ್ಲಿ ಆಲೂಗಡ್ಡೆ ಪಲ್ಯ ಚಟ್ನಿನೂ ಇಟ್ಟೀನಿ. ಅದ್ರ ದೋಸೆ ನೋಡ್ರಿ ಒಟ್ಟ ಏಳಲಾಗ್ಯಾವ್ರಿ. ಇದು ಹಂಚದ ನೋಡ್ರಿ ನಮ್ದು, ಇದು ಹಂಚು ಪೂರಾ ಖರಾಬ್ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಏನಿನ ಕಲ್ ನೋಡುಗ ಮಿಕ್ಸರ್ ಡಬ್ಬಿ ಖರಾಬ್ ಐತಿ ಬಾ. ಅದೇನೋ ಅಂತಾರಲ್ಲ, ಏನೋ ಮಾಡಕ್ಕೆ ಹೋಗಿ ಏನೋ ಮಾಡಿರೋದಕ್ಕೆ ಹಂಗೆ ಮಾಡಿ ನೋಡ್ರಿ. ನಾ ಗರಂ ಗರಂ ಅದ್ರ ಒಳಗೆ ಇಟ್ಟದು ಹತ್ತತ್ ನೋಡುಗ. ಈಗ ಇದು ಇಟ್ಟೀನಿ ನೋಡ್ರಿ ರೊಟ್ಟಿ ಹಂಚಿ, ಏನು ಮಾಡಲಿ ಮತ್ತು.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ದೋಸೆ ಮಾಡಿದಾಗ ನೋಡ್ರಿ.
ಹ್ಞೂ ದೋಸೆ ಮಾಡಕತ್ತೀನಿ ನೋಡ್ರಿ. ಏನು ಮಾಡ್ಲತ್ತೀನೋ ನನಗೆ ಗೊತ್ತಾಗಲ್ಲಾಗ್ಯದ. ದೋಸೆ ಆತದೋ ಇದು ಏನು ಆಲತ್ತದೋ ಅಂತ ಕೇಸಿನ. ಯಾಕಂದ್ರೆ ದೋಸೆ ಹಂಚೆ ಪೂರಾ ಖರಾಬ್ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಚಂದ ಆದ್ರೆ ಸಾಕಪ್ಪ ಸುಮ್ಮ ಕಡೆ ಹೋದಿಲ್ಲ. ಹ್ಞೂ ಅದೆಲ್ಲ ಆಲತ್ತವ್ರಿ. ಹಂಗ ಹಿಂಗ ಮಾಡಿ ಒಟ್ಟು ಹ್ಯಾಂಗೋ ಒಂದು ರೂಪ್ ಮಾಡಮ್ರಿ ಹೋದಿಲ್ಲ. ದೋಸೆ ಹಂಚು ಫುಲ್ ಖರಾಬ್ ಆಗ್ಯದ. ಸೊ ನೋಡಿ ಮಸ್ತ್ ಈಗ ಬಿಸಿ ಬಿಸಿ ಇಲ್ಲಿ ದೋಸೆ ರೆಡಿ ಆಗ್ಯದ. ಮತ್ತೆ ಇಲ್ಲಿ ಚಟ್ನಿ ಮತ್ತಂದ್ರೆ ಇಲ್ಲಿ ಆಲೂಗಡ್ಡೆ ಪಲ್ಯ ಕಟ್ಟಿನಿ. ಈಗ ಚಿಕ್ಕು ಪಟ್ಟಂತ ಹೋಗಿ ಸ್ವಲ್ಪ ತಮಗೆ ಟಿಫಿನ್ ಕೊಟ್ಟು ಬಾ.
ನೋಡ್ರಿ, ಅಡುಗೆ ಆಗ್ಯದ ಈಗ ಭಾಂಡೆ ತಿಕ್ಲತ್ತಾಳ.
ಹ್ಞೂ ಈಗ ಅವನಿಗೆ ಮೂರು ದೋಸೆ ಮೂರ್ನಾಲ್ಕು ದೋಸೆ ಮಾಡ್ಕೇಸಿಂದ ಕಟ್ಟಿ ನೋಡ್ರಿ. ಅಂದ್ರೆ ಮೂರುವರೆ ಕಟ್ಟೀನಿ ಅವನಿಗೆ, ಜಾಸ್ತಿ ಕಟ್ಲಿಲ್ಲ, ಒಂದು ಅರ್ಧ ಹರ್ದಿತ್ತಲ್ಲ ಹಂಗಂತ ಕೇಸಿನ. ಈಗ ಒಂದಿಷ್ಟು ಭಾಂಡವ ಈಗ ಬಡ ಬಡ ಭಾಂಡ ತೊಳ್ಕೊಳತ್ತೀನಿ. ಮತ್ತಂದ್ರೆ ಮನಿನೂ ಒರ್ಸ್ಕೊಂಡ್ಬಿಟ್ಟಿನಿ ನಾ. ಸಂತೋಷ ಹೋಗಿದ್ದ ದವಾಖಾನಿಗೆ ಅವ್ನು ತೋರ್ಸ್ಕೊಂಬಂದಾನ. ನಾರೇ ಹೋಗ್ಲಿಲ್ಲ, ನನಗೆ ತೋರ್ಸ್ಕೊಂಬರಲಿಲ್ಲ ನೋಡಮ್. ನನಗೆ ಸಂಜೆ ತೋರಿಸ್ತೀನಿ, ನಮ್ಮಲ್ಲಿ ಟೈಮೇ ಇಲ್ರಿ ಬಿಲ್ಕುಲ್. ನೀರ್ನು ಗರಂ ಮಾಡಿಕಿಟ್ಟಿನಿ. ಈಗ ಭಾಂಡ ಐತಂದ್ರೆ ಬಡ ಬಡ ಹೋಗ್ಕೇಸಿ ನಾ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಇವ್ರಿಗೂ ದೋಸೆ ಅದು ಹಾಕ್ಕೊಡ್ತೀನಿ. ಹಾಂ, ನೀರು ಗರಂ ಮಾಡ್ಬಿಟ್ಟ ಬುಕ್ಕಳಷ್ಟು ನಮ್ಮ ಮೈ ತೊಕೊಂಬರ್ತೀನಿ ಪಟ್ಟಂತ ಹೋಗ್ಕೇಸಿನ.
ಹಾಂ, ಸರಿ ಸರಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ದೀಪ ಹಚ್ಚ ಈಗ ಪೂಜೆ ಮಾಡ್ಲತ್ತಾರ ನೋಡ್ರಿ.
ಅಪ್ಪೋ, ಏನಾಯ್ತು ಮಮ್ಮಿ ಹಿಂಗ?
ಅದು ಏನಿಲ್ಲಪ್ಪ, ಸುಮ್ಮನೆ ಹಂಗೋ ಏನೋ ಒಂದು ಸುಮ್ಮ ಆಲತ್ತಾವ ದೋಸೆ ರೀ. ಸುಮ್ಮ ಏನೋ ಒಂದು ಮಾಡಿ ರೂಪ್ ಮಾಡ್ತೀನಿ ಬೇಡ. ಮತ್ತೆ ಏನು ಮಾಡಮ್, ಆಪ್ಷನ್ನೇ ಇಲ್ರಿ ಈಗ ಬೇರೆದು.
ಸೌಂಡ್ ಎಷ್ಟು ಮಾಡ್ಲತ್ತದ?
ಸೌಂಡ್ ಮಾಡೋದು ಮತ್ತೆ ನೀವ್ ಎಷ್ಟು ಸೌಂಡ್ ಮಾಡ್ತೀರಿ ಹಂಗೆ ಅದು ಬಿ ಮಾಡ್ತದ ಪಾಪ. ಅದಕ್ಕೆ ಮಾಡಬೇಡ ಅಂದಿ ಸೌಂಡ, ನೀವು ಅಷ್ಟೇ ಸೌಂಡ್ ಮಾಡ್ಬೇಕೇನು? ನೋಡ್ರಿ, ನಂದೀಗ ಪೂಜಾದು ಎಲ್ಲ ಮುಗಿಸ್ಕೊಂಡಿನಿ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತೀನಿ. ಈಗ ಸಂತೋಷಕ್ಕೆ ಗೋಲಿ ತಗೋದು ಅವಾಗಿನ ಹಿಡಿದು ಹೇಳತ್ತಾರ, ಟೈಮ್ ಒಂದು ಭಾಳ ಆಗ್ಬಿಟ್ಟದ್ರಿ. ಸೊ ಬಡ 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 ಈಗ ನಾನು ಏನು ಮಾಡ್ತೀನಿ, ಇವ್ರಿಗೆ ಈಗ ದೋಸೆ ಹಾಕಿ ಕೊಟ್ಟು ಬಿಡ್ತೀನಿ ರೀ ಫ್ರೆಂಡ್ಸ್, ಎಕ್ದಮ್ ಜಲ್ದಿ ಜಲ್ದಿ ರೀ ಇವ್ರಿಗೆ. ನೋಡಿ ಈಗ ಮಸ್ತ್ ಅನ್ನತ್ತೆ ಈಗ ಟೇಸ್ಟಿ ಟೇಸ್ಟಿ ಆದಂಥ ದೋಸೆ ರೆಡಿ ಆಗ್ಯದ ಈಗ. ಈಗ ಶ್ರೀ ಈಗ ತಗೋ ಚಿಕ್ಕು, ನೀವೊಂದು ಪಪ್ಪ ಒಂದು ತಗೋರಿ ಈಗ, ಪಟ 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 ತಗೋರಿ ಈಗ.
ಹ್ಞೂ ಹ್ಞೂ
ಬರ್ರಿ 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 ಬರ್ರಿ. ಈಗ ಮಸ್ತನತ್ತೆ ಈಗ ದೋಸೆ ರೆಡಿ ಆಗ್ಯದ ನೋಡ್ರಿ, ಹೆಂಗಾಗ್ಯದ ಅಂತ ಹೇಳ್ರಿ. ಇದು ಎಂತ ರೊಟ್ಟಿ ಹಂಚಿನ ಮ್ಯಾಗ ಮಾಡತ್ತೀನಿ ರೀ. ಮತ್ತೆ ಏನು ಮಾಡಿ ದೋಸೆ ಹಂಚು ಫುಲ್ ಖರಾಬ್ ಆಗ್ಬಿಟ್ಟದ ನೋಡ್ರಿ. ಈಗ ಇಬ್ರು ಮಸ್ತನತ್ತ ಅಪ್ಪ ಮಕ್ಕಳು ಬಿಸಿ ಬಿಸಿ ದೋಸೆ ಜಡ್ಲಿಗತ್ತಾರ. ಮತ್ತು ಈಗ ಎರಡು ಮತ್ತಿನ ಮಾಡಿಟ್ಟು ಬಂದೀನಿ, ಈಗ ಅವ್ರನ್ನೂ ತೊಗೊಂಬರ್ತೀನಿ. ಬಡ ಬಡ ಒಂದು ಹಾಕೀನಿ, ಒಂದು ಮಾಡೀನಿ. ಹೆಂಗಾಗ್ಯದ?
ಹ್ಞೂ, ಮಸ್ತ್.
ಭಾಳ ಚಂದ ಆಗ್ಯದ. ಹಸುರ ಗುಡ್ಗುಡ್ ಅನ್ಲತ್ತದ.
ಹಸುವಾಗ್ಯದ, ಗುಡ್ಗುಡು ಅಲ್ಲತ್ತದ. ಈಗ ದೋಸೆ ಐತಿ, ಈಗ ಹಸು ಐತಿ, ಗುಡ್ಗುಡ್ ಐತಿ. ಇಲ್ಲಾಂದ್ರೆ ಊಟ ಮಾಡಲ್ರಿ ಅವ ಬಿಲ್ಕುಲ್ ಬಿ. ಫ್ರೆಶ್ ಚಂದ ಆಗ್ಯದ. ಹಾಂ, ಉಪ್ಪು ಖಾರ ಎಲ್ಲ ಬರಾಬರಿ ಅದ? ಏನು ಸ್ವಲ್ಪ ಹಾಕ್ಲಿ ಇನ್ನೊಂದು ಸ್ವಲ್ಪ ಏನಾರ?
ಹ್ಞೂ.
ಹ್ಞೂ, ಬರಾಬರಿ ಆಯ್ತು. ಓಕೆ ಸರ್, ಇವ್ರ ಸಲುವಾಗಿ ಇನ್ನೊಂದು ದೋಸೆ ತೊಗೊಂಬರಮ್ರಿ, ಎಕ್ದಮ್ ಫಾಸ್ಟಾಗಿ ಬಡ ಬಡ ದೋಸೆ ಮಾಡಮ್ರಿ. ಹೌದಿಲ್ಲ? ಜ ಬಿಸಿಲು ಬಂದದ್ರಿ ಹೊರಗೆ. ಸೊ ಇಲ್ಲಿ ನೋಡ್ರಿ, ಈಗ ಒಂದು ದೋಸೆ ಮಾಡೀನ್ರಿ ಈಗ ಆಲ್ರೆಡಿ. ವಾ, ಇಲ್ಲಿ ಇನ್ನೊಂದು ಇಟ್ಟೀನ್ರಿ ಈಗ, ಪಟ ಪಟ ಒಯ್ದು ಕೊಡ್ತೀನಿ ರೀ ಅವ್ರಿಗೆ. ಫ್ರೆಂಡ್ಸ್, ಮಸ್ತ್ ಅನ್ನತ್ತೀಗ ಬಿಸಿ ಬಿಸಿಗ ದೋಸೆ ರೆಡಿ ಆಲತ್ತವ. ಗರಂ ಗರಂ ದೋಸೆ ಒಯ್ದು ಕೊಡಮ್ರಿ ಅವ್ರಿಗೆ. ಈಗ ಹೊಗೆ ಹಂಗೆ ಹೊಂಟದ ನೋಡ್ರಿ ಈಗ ದೋಸೆದಾಗಿಂದ ಈಗ. ಹ್ಞೂ, ಈಗ ತಗೋರಿ ತಗೋರಿ ತಗೋರಿ, ಬಿಸಿ ಬಿಸಿ ದೋಸೆ ತಗೋರಿ ಇಬ್ರು. ಈಗ ತೊಗೊಂಬರ್ತೀನ, ಸಾವ್ಕಾಸ್ ಊಟ ಮಾಡಿರಿ.
ನೋಡಿ, ಈಕಿನ ತೊಗೊಂಬಂದಳ ಈಗ ಊಟ.
ಹ್ಞೂ
ಸೊ ತಟ್ಟೆ ಮಾಡತ್ತೀವಿ ಒಂದು ಈಗ.
ಎಲ್ಲರಿಗೆ ಬಡ ಬಡ ಒಂದು ಎರಡೆರಡು ದೋಸೆ ಮಾಡೀನಿ. ನಮ್ಮ ಚಿಕ್ಕಣ್ಣ ಮೂರು ಮಾಡಿ, ನಮ್ಮ ಇಬ್ಬರಿಗೆ ಎರಡೆರಡು ಮಾಡೀನಿ. ಸ್ವಲ್ಪ ಈಗ ತಿಂದ ಕೆಸ ಕ್ಲಾಸಿಗೆ ಹೋಗ್ಬೇಕಲ್ಲ ತಿನ್ರಿ. ಪಾಸಿಬಲ್ ಇದು ಹೌದಾ? ಇಲ್ಲಾಂದ್ರೆ ಬಿಡು. ಚಂದಾಗ್ಯದ ಕುರುಮ್ ಕುರುಮ.
ಹ್ಞೂ.
ಅವ್ರು ಕೆಲಸ ಮಾಡ್ತಾರೆ. ಈಗ ನಾ ಕ್ಲಾಸಿಗೆ ಹೋಗ್ಲಿಕ್ಕೆ ರೆಡಿ ಆಗೀನಿ. ಭಾಳ ಟೈಮ್ ಆಗ್ಯದ ಈಗ, ಹನ್ನೆರಡು ಆಗ್ಲತ್ತದ, ಒಂದು ತಾಸು ಲೇಟ್ ಆಗೀನಿ. ನೋಡಮ್ ಹೋಗೋದ ಫೇಶಿಯಲ್ ವ್ಯಾಕ್ಸ್ದು ಮಾಡಿಸ್ಕೋಬೇಕಲ್ಲತ್ತೇನ್ರಿ. ಯಾತದೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಮ್ಯಾರೇಜಿಗೆ ಅದು ಹೋಗೋದದ. ಇಂಥ ಹಾಲತ್ದಾಗ ಏನು ಹೋಗ್ಬೇಕು ಬಿಡ್ಬೇಕು ಗೊತ್ತಿಲ್ಲ. ಬಿಟ್ಟು ಪ್ರಿಪ್ರೇಷನ್ ರೀ ಇಬ್ರು ಮಾಡಕತ್ತೀವಿ. ಆರಾಮ್ ಅನಸ್ತು ಅಂದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ಬಿಡ. ಹೌದು, ನೋಡಮ್ರಿ ಏನೇನು ಆಗ್ತದ. ಈಗ ಅವ್ರಿಬ್ರು ಬಂದ್ಬೇಕ, ಈಗ ಚಿಕ್ಕಿ ಮಿಕ್ಕಿ ಬಂದ್ಬೇಕ. ಹೆಂಗೆ ಇಬ್ರು ಈಗ ಊಟ ಮಾಡ್ಯಾರ, ಅವ್ರಿಗೆ ಫಸ್ಟ್ ಕಟಿಂಗ್ ಮಾಡಕ್ಕೆ ಕೊಟ್ಟು ಕಳ್ಸ. ಏನು ಹೋಗ್ಬರ್ಲಿನ? ನೋಡ್ರಿ, ಈಗ ನಾ ಈಗ ಫೇಶಿಯಲ್ ಮಾಡಿಸ್ಕೊಳಕತ್ತೀನಿ. ಫೇಶಿಯಲ್ ಯಾರು ಮಾಡಕತ್ತಾರ ಅಂದ್ರೆ ರೇಣು ದೀದಿ ಮಾಡಕತ್ತಾರ ನೋಡ್ರಿ. ಫಸ್ಟ್ ಸ್ಟೆಪ್ ಆಲ್ರೆಡಿ ಆಗ ಹೋಗ್ಯದ, ಇದು ಸೆಕೆಂಡ್ ಸ್ಟೆಪ್ ಅದ. ಸ್ಕ್ರಬ್ ನಾ ದೀದಿ?
हम्म, स्क्रब.
ರೇಣು ದೀದಿ ಮಾಡಕತ್ತಾರ ನೋಡ್ರಿ. लेकिन आंख जल रहा है ना, हल्का हल्का आंख जल रहा है, हल्का हल्का.
वो जलेगा थोड़ा बहुत तो होएगा।
हम्म ನೋಡ್ರಿ, ಈಗ ಫೇಸ್ ಪ್ಯಾಕ್ ಹಚ್ಚಲತ್ತಾರ दीदी. हो गया ना दीदी लास्ट ना?
पैक पैक लग रहा है।
हम्म पैक लगाने के बाद पूरा पैक ही करना है.
हम्म।
इसका भी सामान संजय सर ले जाएंगे.
हेलो गाइस, तुम्हारी बीवी कहीं चली गई?
हमारी
ये पता है तुझे इनकी बीवी कौन है करके?
कौन है?
कहाँ रखी हो?
तीनों की तीनों।
अरे वो अभी जेब में
अरे वो
अभी निकाल
जेब में. पता है, वहाँ पे जो डमी है ना, एक इसकी बीवी, एक इसकी बीवी और एक इन दोनों की गर्लफ्रेंड है वहाँ पे.
हाय राम,
हाँ, पता है, बोलते हैं उन, उन दोनों डमी को नीचे रख के वो गर्लफ्रेंड को ऊपर रख के बोलते हैं, हम इसको इसके सर पे बैठाएंगे. क्या बोला?
घर वाली, बाहर वाली.
हाँ, कैसा लग रहा है? ग्लो आ रहा है? कैसा आ रहा है?
बहुत अच्छा आ रहा है.
अच्छा लग रहा है. Thank you. हाय, आपका नाम क्या है?
मेरा नाम मानवी है.
मानवी, मयंक, आपका बताओ.
मयंक.
मयंक. और ये खुशी अगर रेणु दीदी मक्का हरा ನೋಡ್ರಿ. दीदी, कैसा बना? अच्छा बना है ना? सच बोलो, कैसा बना है? अच्छा, thank you, thank you so much. ಚಾ ಮಾಡ್ತೀನಿ ಅಂದ್ರೆ ವಲ್ಲಲತ್ತ. ಬಿ ಪಿ ಲೋ हो रहा है बोल रही है. मैं बोल काफी चाय बनाती हूँ, सुन नहीं रही है मेरी बात. ಈಗ ಮಾಜ ತೊಗೊಂಬಂದು ಏನಂತ ಲಿಮ್ಕಾ ತೊಗೊಂಬಂದದ್ರಿ ನೋಡ್ರಿ. ರೇಣು ದೀದಿ ಹೋಲತ್ತಾರ. ಮಯಾಂಕ್, ಬಾಯ್. ನೋಡ್ರಿ, ಮಯಾಂಕ್ ಹೋಲಕತ್ತಾನ. उसको ही दे दो ना, वो पहन लेगा, उसको ही दे दो. ನಾ ಫುಲ್ ದೋಸೆ ಮಾರಕ್ಕೆ ಆಗೀನ್ರಿ. ತೆಳಗ ಅಲ್ಲಿ ರೇಣು ದೀದಿ ಬಿಡ್ಲಕ್ ಹೋಗಿದಲ್ರಿ. ತೋ ಅಲ್ಲಿ ನೋಡ್ರಿ, ಅಲ್ಲಿ ಇವ್ರು ಇದ್ರು, ಅಲ್ಲಿ ನಮ್ಮ ಡೀಲರ್ ರೀ ಅಣ್ಣ ಹರೀಶ್ ಭಾಯ್ ಅವ್ರದ್ದು ಎಲ್ಲರೂ ಇದ್ರು. ಅವ್ರಿಗೆ ನಾ ದೋಸೆ ಕೊಟ್ಟಿದ್ದಲ್ಲ, ಅದಕ್ಕೆ ಅವ್ರು ನಮಗೆ ತಿನ್ಸಲ್ಲ ಏನು ಅಂತಂದ್ರು. ನಾ ಅಂದೆ, ಯಾಕಣ್ಣ ನಿಮಗೂ ತಿನ್ಸಲ್ಲ, ನಾನು ನಿಮ್ಮ ತಂಗಿನೇ ಇದ್ದೀನಲ್ಲ ಅಂತ ಕೇಸಿಂದ್ರ. ನೋಡ್ರಿ, ಈಗ ಅವ್ರ ಸಲುವಾಗಿ ಈಗ ದೋಸೆ ಮಾಡೀನ್ರಿ. ಈಗ ಬಿಸಿ ಬಿಸಿ ದೋಸೆ ಹೆಂಗೆ ಹೋಗಿ ಹೊಲಕತ್ತದ ನೋಡ್ರಿ. ಇವಾಗ ಕೊಟ್ಟು ಬರ್ರಿ ನೋಡ್ರಿ, ಅಲ್ಲಿ ತೆಳಗೆ ಕುಂತಾರ ಅವರು. ಹಾಂ, ಪಟ್ಟನ್ ಕೊಟ್ಟು ಬರ್ರಿ.
ಮಮ್ಮಿ, ಚಂತನ ಬರ ಡೋಸೆ ಮಾಡ್ತೇನ?
ಹ್ಮ್ ಯಾಕ, ಏನಾಗ್ಯದ?
ಮತ್ತಂತಿ ಕಾಲ್ ಬ್ಯಾನಿ ಅಲ್ತದ, ತಲಿ ಬ್ಯಾನಿ ಅಲ್ತ, ಮೂ ಬ್ಯಾನಿ ಅಲ್ತದ, ಕೈ ಬ್ಯಾನಿ ಅಲ್ತದ, ಶರೀರ ಬ್ಯಾನಿ ಅಲ್ತದ ಎಲ್ಲ.
ಹಂಗೆ ಮಾಡಬಾರ್ದು ನೋಡು. ಇಲ್ಲಿ ಯಾರು ದೋಸೆ ಮಾಡಲ್ಲ, ನಿನಗೆ ಗೊತ್ತದ, ಹೌದಿಲ್ಲ?
ಹ್ಮ್.
ದೋಸೆ ಅಂದ್ರೆ ಎಲ್ಲರಿಗೂ ಇಷ್ಟ.
ಹ್ಮ್.
ಸೊ ನಾ ಅಂದ ಮಾಡೀನಿ, ಕಮ್ಸೆ ಕಮ್ ಎಲ್ಲರಿಗೂ ಒಂದೊಂದು ಎರಡೆರಡ್ರೆ ಕೊಡೋ, ಪಾಪ ಎಲ್ಲರೂ ತಿನ್ಲಿ ಅಂತ ಕೇಸಿಂದ ಕೊಡ್ಲಕತ್ತೀನಿ ಅಷ್ಟೇ, ಮತ್ತೇನಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ಅಂದ್ರೆ ನೋಡ್ರಿ, ನಾವೆಲ್ಲರೂ ತಿಂದೆವು. ಮತ್ತಂದ್ರೆ ರೇಣು ದೀದಿ ಬಂದ್ರು, ಅವರೆಲ್ಲ ಮಸ್ತ್ ತಿಂದು ಮತ್ತು ಅವ್ರ ಮನೆಯವ್ರಿಗೆ ಒಂದು ನಾಲ್ಕು ದೋಸೆ ಕಟ್ಕೊಟ್ಟಿನಿ. ಮತ್ತಂದ್ರೆ ಏನಂತಾರ, ಇಲ್ಲಿ ಹರೀಶ್ ಭಯ್ಯಾಗ ಒಂದು ಮೂರು ದೋಸೆ ಕೊಟ್ಟು ಬಂದೀನಿ. ಈಗ ಶಿವಣ್ಣವ್ರಿಗೆ ಒಂದು ಎರಡು ಹಾಕೊಡ್ಲಕತ್ತೀನಿ. ಬಡ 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 ದೋಸೆ ಹಾಕೋದೇ ನಡ್ದದ ನೋಡ್ರಿ ನಂದು ಈಗ ಮುಂಜಾನೆ. ಈಗ ಜಲ್ದಿ ಜಲ್ದಿ ದೋಸೆ ಹಾಕಂಬ್ರಿ. ಎಕ್ದಮ್ ಬಿಸಿ ಬಿಸಿ ದೋಸೆ ಇನ್ನ ಒಂದು ಹಾಕಿ ಇವ್ರಿಗೆ ಒಂದು ಕೊಟ್ಟು ಬಿಟ್ಟಲ್ರಿ, ಮುಗೀತು ನೋಡ್ರಿ ನಂದು.
ನೋಡ್ರಿ, ಈಕಿಂದ ಇನ್ನ ಹಿಂಗೆ ನಡ್ದದ. ನಮ್ಮದು ಹಬ್ಬ ಹುಣ್ಣಿಗೆ ಉಂಡಿ ಫಂಡಿ ಹೋಳಿಗೆ ಹಂಚ್ತ್ರಿ, ಈಕಿ ದೋಸೆ ಹಂಚ್ಲತ್ತಾಳ ಇಲ್ಲಿ.
ಈ ಕಡೆ ದೋಸೆ ಅಂದ್ರೆ ಎಲ್ಲರಿಗೂ ಎಷ್ಟು ಇಷ್ಟ, ಹೌದಿಲ್ಲ? ಎಲ್ಲರಿಗೂ ಇಷ್ಟ ಈ ಕಡೆ ದೋಸೆ ಅಂತಂದ್ರೆ. ಸೊ ಈಗ ಇದು ಶಿವನ್ಯ ಕೊಡ್ತೀನಿ.
ನೋಡ್ರಿ ಇಲ್ಲಿ ಮತ್ತೆ ಇಬ್ರು ಸಾಬರ್ದು ಮತ್ತೊಮ್ಮೆ ದೋಸೆ ನಡದ. ಏನು ಶ್ರೀ ಆ ಇವತ್ತು ಇಡೀ ದಿನ ಏನು ಬರೇ ದೋಸೆ ಡೇ ನಡ್ದದೇನು? ಆ ಆ ಊರಾಗ ಹೆಂಗೆ ಹೋಳ್ಗೆ ಮಾಡ್ದಾಗ ಚಂದ ಥರ ಮಾಡ್ತಾರಲ್ಲ ಹಂಗೆ ನಡ ಮಷಿನಿ ನಾನು. ಆ ಚಿಕ್ಕು ಮಿಕ್ಕು ಹೆಂಗಾಗ್ಯದ ಮಮ್ಮ?
ಮಸ್ತ್ ನಾನು ಸಾಲ ನಾ ನಾ ಅಂದಿಲ್ಲ ಆಕಿ ನಮ್ಮ ಮಮ್ಮಿ ದೋಸೆ ಕೊಟ್ಟಾಳ.
ಹಾಂ ಹ್ಞೂ ಹ್ಞೂ
वो आ जाओ इसका लंच डिग्गम मारते हैं।
ಹ್ಞೂ
ना ना भाई तुम लोग खा लेना, जितने डोसे तुमने आधा आधा हो जाएंगे।
ಹ್ಞೂ ಅದಕ್ಕೆ ನಿಂಗೆ ಅಷ್ಟು ದೋಸೆ ಕೊಟ್ಟಿದ್ನ.
यार तो इधर तो भाई भाई बहुत अच्छा है, बहुत अच्छा। बा- बाद बाद में
ಖುಷಿ ಹ್ಯಾಪಿ ಹ್ಯಾಪಿ ರೀ ಇದ್ದೀರಿ ಇಬ್ರು. ಹ್ಞೂ ಸರಿ ತಿನ್ರಿ.
ನೋಡ್ರಿ, ಊಟ ಆಯಿತು, ಎಲ್ಲ ಆಯ್ತು. ಈಗ ಸೀದಾ ಮಕ್ಕೊಂಡ್ಬಿಟ್ರೆ ಉಂಡು ಗಿಂಡು. ಈಗ ಸೀದಾ ಸಂಜೆಗೆ ಹೇಳ್ತಾರೆ
ಹ್ಞೂ ಮಿಕ್ಕು ಕಾಣಿಸಲ್ಲ ಆಗ್ಯಾನಲ್ಲ. ಇತ್ತಾಗ ಮಿಕ್ಕುಗ್ ತೋರ್ಸು.
ಹಾಂ ರೀ, ಹೇಳಕ್.
ಮಿಕ್ಕು ಕಾಣಿಸಲ್ಲ ಆಗ್ಯಾನಲ್ಲ. ಮತ್ತು ನೀ ಕೆಲಸ ಮಾಡತ್ತಿದ್ ನಿಂಗೆ ಡಿಸ್ಟರ್ಬ್ ಮಾಡ್ತಾರ, ಅವ್ರಿಗೆ ಇದು ತೊಗೊಂಡು ಮುಕ್ಕೊಲತ್ತೀನಿ ಸ್ವಲ್ಪ ಹೊತ್ತು.
ಹ್ಞೂ ಸರಿ, ಯಾಕಾಯ್ತು?
ಹ್ಞೂ ಸ್ವಲ್ಪ ರೆಸ್ಟ್ ಮಾಡಮ್ರಿ. ರೆಸ್ಟ್ ಮಾಡಲಿಲ್ಲ ಅಂದ್ರೆ ಮತ್ತೆ ನಡೆಯಂಗಿಲ್ಲ ಮಾತು. ಅದಕ್ಕೆ
ಸರಿ ಸರಿ.
ನೀನು ಒಂದು ಸ್ವಲ್ಪ ಹೊತ್ತು ಮಕ್ಕೋ. ಈಗ ಮಕ್ಕೋರಮ್ಮ, ಕಣ್ಣು ಮುಚ್ಚಿ ಮಕ್ಕೋರಿ.
ಹಾಂ, ಯಾಕಾಯ್ತು?
ನೋಡಿ ಫ್ರೆಂಡ್ಸ, ಊಟ ಅದು ಮಾಡ್ಕೇಸಿಂದ್ರ ಶಿಸ್ತನತ ಮಕ್ಕೊಂಬಿಟ್ಟಿದ್ವಿ ನೋಡ್ರಿ. ಮತ್ತು ನಾ ಅದ್ರಾಗ ಬೇರೆ ನನ್ನ ಫೋನ್ ಒಂದು ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಅದಕ್ಕೆ ಚಾರ್ಜಿಗೆ ಒಗಟ್ ಕೇಸಿನ ನೋಡ್ರಿ. ಈಗ ಸರ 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 ಭಾಂಡೆ ಇದ್ದು ನೋಡ್ರಿ, ಏನು ಭಾಂಡೆ ಇದ್ರು ನಾ ಏನು ಹೇಳಿ ನಾ ಹೇಳಪ್ನೇ ಇದ್ದಿದ್ದಿಲ್ಲ ನೋಡ್ರಿ ಅದು ಮಾತು. ಅಷ್ಟು ಭಾಂಡೆ ತೊಗೊಂಬಿಟ್ಟಿನಿ. ಬಟ್ ಇವು ಕಟ್ಟಿ ಮತ್ತು ಈಗತ್ತೆ ಸಾಫ್ ಮಾಡ್ತೀನಿ, ಮತ್ತು ಈಗ ದೋಸೆ ಹಾಕ್ತೀನಿ, ಮತ್ತೆ ಹಾಗೆ ಅದ್ರ ಕಟ್ಟಿ ಒಂದು ಹಿಂಗೆ ಇಟ್ಬಿಟ್ಟಿನಿ. ಹೊಲಸನ ಆಗಿಲ್ಲ. ಸೊ ಸ್ವಲ್ಪ ಕರಿ ಚಾ ಮಾಡೇನಿ, ಎಲ್ಲರೂ ಖ್ಯಾ ಖ್ಯಾ ಕುಂಕುಮ ಮಾಡ್ಲಕತ್ತಾರ. ದೋಸೆ ಮಾಡ್ದೆ ಮಾಡ್ದೆ ಬಿಟ್ರೆ ಬಿಟ್ಟೆ, ಇಲ್ಲ ಅಂದ್ರೆ ಸ್ವಲ್ಪ ಅನ್ನ ಸಾರು ಬಿಡ್ಲಿ ಬಿಡ್ಲೇನಲ್ಲತ್ತೀನಿ ನೋಡ. ಕೈ ಕಾಲದು ಮುಖ ತಕ್ಕೊಂಡು ತೆಗೆದು ಬಾಚ್ಕೊಂಡು ಮಾಡ್ಕೊಂಡು ಚಂದ ಕುಂತು ಬಿಟ್ಟಿನ.
मम्मी क्रेडिट कार्ड चाहिए पापा को।
ಕ್ರೆಡಿಟ್ ಕಾರ್ಡ್ ಬೇಕು, ಎ ಟಿ ಎಮ್ ಕಾರ್ಡ್ ಅಂತಾರ ಅದ್ರ ಜನ ಕಾಯವನಿ.
हाँ सॉरी, एटीएम कार्ड।
ನಾನು ನೋಡ್ರಿ ಸ್ವಲ್ಪ ಹೊರಗೆ ಹೋಗ್ಲಕತ್ತೀನಿ, ಏನೇ ತರಕಾರಿ ಗಿರ್ಕಾರಿ ಏನಾರು ತೊಗೊಂಬರ್ಬೇಕು, ಒಂದಿಷ್ಟು ಸಾಮಾನುಗಳು ತೊಗೊಂಬರುವ. ಅದಕ್ಕೆ ನಾ ಈಗ ಸ್ವಲ್ಪ ಮೆಡಿಕಲ್ನು ಹೋಗೋದ, ಅಲ್ಲಿ ಭೀ ಹೋಲತ್ತೀನಿ, ಒಂದಿಷ್ಟು ಸಾಮಾನು ತೊಗೊಂಬರ್ತೀನಿ. ಈಗ ಚಿಕ್ಕು ಮಿಕ್ಕು ಈಗ ನಾ ಬರತನ ಈಗ ಪ್ಲೀಸ್ ಇಬ್ರು ಓದ್ಕೋತ ಕುಂದ್ರ ನೋಡಿ.
हम्म
ಏನೈತಿ ಅವ್ರ ಪಪ್ಪ ಅವ್ರ ಫ್ರೆಂಡ್ ಏನೋ ಹೊಂಟಾರಂತ, ಮೀಟ್ ಆಗ್ಲಕ್ ಹೊಂಟಾನೋ ಏನೋ ಕೆಲ್ಸದ ಅಂತ. ಏನೈತಿ ಕೆಲಸ ಇರ್ತದ? ಹಾಂ ನಾ ಹೋಗ್ಬರ್ಲಿ ಮಮ್ಮ.
हम्म।
ನೋಡ್ರಿ ಈಗ ಸಂತೋಷ್ ಒಂದ್ ಕಡೆಗೆ ಹೋಲತ್ತಾನ, ನಾ ಒಂದ್ ಕಡೆಗೆ, ಇಬ್ರು ಒಂದೊಂದ್ ಕಡೆಗೆ ಹೋಲಕತ್ತೀವಿ ನೋಡ್ರಿ. ಈಗ ನೋಡ್ರಿ ರಿಕ್ಷಾದಾಗ ಕೂತೀನಿ, ಸಂತೋಷ್ ಒಂದ್ ರಿಕ್ಷಾದಾಗ ಕೂತ್ ಹೋದ್ರು. ಮೆಟ್ರೋ ಸ್ಟೇಷನ್ ಅವ್ರ ಫ್ರೆಂಡ್ ಬಂದಾರ ಅಂತ, ಏನೋ ಕೆಲಸ ಅದ ಅಂತ. ಅವ್ರ ಫ್ರೆಂಡಿಂದ ಏನೋ ಪಾಪ ಕಾಲ್ ಇದು ಆಗಿತ್ತ ಫ್ರ್ಯಾಕ್ಚರ. ಈಗ ಆಫೀಸ್ ಬರ್ಲತ್ತಾರ ಬಾ ಸಂತೋಷ್ ಅಂದ್ರು. ಸೊ ಪಾಪ ಇರ್ಲಿ ಬಿಡು, ಹೋಗಿ ಬರ್ಲಾಕತ್ ನಾನು ಅಂದ. ಈಗ ನಾನು ಹೋಲತ್ತೀನಿ ನೋಡ್ರಿ. ನೋಡ್ರಿ ಇಲ್ಲಿ ಮೀನಾ ತಗೋಲತ್ತೀವಿ. ಇಲ್ಲಿ ಮೀನಾ ತಗೋಲತ್ತೀನಿ ನೋಡ್ರಿ ನಾ. ಮಾರ್ಕೆಟ್ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತದ. ಯಾಕಂದ್ರ ರಾಹುಲ್ ಗಾಂಧಿ ಹೊಂಟಾರ ಅಂತ ಇದು ಇಷ್ಟೇ ಸಂತಿ ಇಷ್ಟೇ ಅದ ನೋಡ್ರಿ. ಅಂದ್ರೆ ಏನು ತರಕಾರಿ ಅಷ್ಟೇ ಓಪನ್ ಅದ, ಉಳ್ಕಿದ್ದೆಲ್ಲ ಬಂದ್ ಮಾಡಿಸ್ಬಿಟ್ಟಾರ ನೋಡ್ರಿ ಎಲ್ಲ ಬೇರೆ ದುಕಾನ್ಗಳೆಲ್ಲಾರ. ಈಗ ಇಲ್ಲಿ ನೋಡ್ರಿ ಎರಡು ಗೋಬಿಗಳು ತಗೋಲಕತ್ತಿ ನೋಡ್ರಿ ನಾ ಇಲ್ಲಿ. ನೋಡ್ರಿ ನಾ ಇಲ್ಲಿ ಈಗ ಟಮಾಟೆ ತಗೋಲಕತ್ತಿ ನೋಡ್ರಿ. ಈ ಅಂಕಲ್ ಬಲೆ ಹಮೇಶಾ ಟಮಾಟೆ ತಗೋತಿರ್ತೀನಿ ನೋಡ್ರಿ ನಾ. ನಾ ನೋಡ್ರಿ ಇಲ್ಲಿ ಪುದೀನ ಮತ್ತಂದ್ರ ಕೊತ್ತಂಬರಿ ಅದು ತಗೋಲಕತ್ತೀನಿ.
ನೋಡ್ರಿ ಇಲ್ಲಿ ಬಿಸಿ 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 ಜಿಲೇಬಿ ಆಲತ್ತದ, ಇಲ್ಲಿ ಮಾಡಿಟ್ಟಾರ. ಈಗ ನಾನು ಜಿಲೇಬಿ ತಗೊಂಡೀನಿ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಸಾಮಾನದು ತಗೊಂಡು ಮಾಡ್ಕೊಂಡು ಈಗ ನಾ ಮನೆಗೆ ಹೊಲಕತ್ತೀನಿ ನೋಡ್ರಿ. ರಾಹುಲ್ ಗಾಂಧಿ ಬಂದಾರಂತ ಈಗ ಸಂಡೇ ಮಾರ್ಕೆಟ್ ಇಂಡಿಯಲ್ಲಿ ಹಂಗಂತ ಎಲ್ಲ ಕಡೆ ಪೂರಾ ಬ್ಲಾಕ್ ಮಾಡ್ಬಿಟ್ರೆ, ಎಲ್ಲ ಮಾರ್ಕೆಟ್ ಗಿರ್ಕೆಟ್ ಎಲ್ಲ ಬಂದ್ ಮಾಡಿಸ್ಬಿಟ್ಟಾರ ನೋಡ್ರಿ. ಆಯ್ತು, ಈಗ ನಾ ಮನೆಗೆ ಹೊಂಟೀನಿ, ಸಂತೋಷ್ನು ಹೊಂಟೀನಿ ಅಂತಲ್ಲ ತನ ಪ್ರಶಾಂತ್ ಅಣ್ಣ ಅನ್ನಲ್ರಿ, ಒಂದು ಕಾಲ್ ಮುರ್ದಿತ್ತು, ಅದಕ್ಕೆಲ್ಲ ದೋಸ್ತರು ಕಲ್ತ್ಕೇಸಿನ ಮಾತಾಡೋಕೆ ಹೋದ್ರೆ ಸಂತೋಷ್ ಮಾತಾಡ ಬರ್ತೀನಿ ಅಂತ ಅಂದ. ಯಾಕಲ್ಲಪ್ಪ ತಗೋ ಅಂತಿಗೆ ಅಂದ. ಸೊ ಒಂದ್ ನಾಲ್ಕೈದು ದೋಸ್ತರು ಅವರಿ, ಅವ್ರು ಒಳ್ಳೆಯವ್ರ, ಉಳ್ಕಿದ್ರಲ್ಲ ಅವ್ರು ಜ ಖರಾಬ್ ಅರ ರೀ. ಸೊ ಅದಕ್ಕೆ ನಂಗೆ ಭಾಳ ಸಿಟ್ಟು ಬರ್ತದೆ. ಆಯ್ತು, ಈಗ ನಂದು ಜಾಗ ಬಂತು ಇಳೋದು, ಈಗ ನಾನು ಇಳಿತೀನಿ ಈಗ ಪಟ್ಟಂತ ಕೇಸಿನ. ನೋಡ್ರಿ ಈಗ ಜಿಲೇಬಿ ತೊಗೊಂಬಂದಿನ ನೋಡ್ರಿ. ಈಗ ಕಿಸೆ ಬಂದವ ನೋಡ್ರಿ ಇಪ್ಪತ್ತು ರೂಪಾಯಿದು ಇರ್ಲಾಕ ಅಂದ ಸುಮ್ಮ ಇಪ್ಪತ್ತು ರೂಪಾಯಿ ತೊಗೊಂಬರ್ಬೇಕಂತ ಕೇಸಿನ. ಈಗ ನೋಡ್ರಿ ಇಬ್ರು ಸಾಬ್ರ ಮಸ್ತನತ್ತ ಈಗ ಜಿಲೇಬಿ ತಿಲ್ಲತ್ತಾರ, ಜಗಳ ಆಡಿರತ್ತ. ಬಟ್ ಈಗ ಸಾರ್ಟ್ ಔಟ್ ಮಾಡ್ತೀನಿ ಅವ್ರ ಜಗಳಕ್ಕ. ಓದ್ಕೋತೆ ಕುಂತಿದ್ರಿ ಇಬ್ರು, ನಾ ಬರತನ.
ಇಲ್ಲ, ಇವ ಇಲ್ಲ.
ನೀವು ಓದಿಲ್ಲ, ನೀವು ಓದಿಲ್ಲ. ಆಯ್ತು, ಈಗ ಜಿಲೇಬಿ ತಿನ್ನಿರಿ, ಆಮೇಲೆ ಹೋಳಿಗೆ ತಿನ್ಸಮ್.
ಊರೆಗಳು
ಅದು ಏನು ಮಾಡಿದ್ ನೀವು? ಗಾಡಿ ಏನು ಮಾಡಿದಿ? ಜನಿಂದರಿ ನಿಜ ಮಾತಾಡ, ಆಮೇಲೆ ಸಿಗ್ತೀನಿ ರೀ. ಜಿಲೇಬಿ ಹೆಂಗದ? ಚಂದದ? ಟೇಸ್ಟ್ ಚಂದದ? ಟೇಸ್ಟ್ ಚಂದದ? ತಿನ್ ಫ್ರೆಂಡ್ಸ. ನಾ ಮಸ್ತನತ ನೋಡ್ರಿ ಈಗ ದೀಡ್ ಕೆ ಜಿ ಮೀನಾ ತೊಗೊಂಬಂದೀನಿ ರೀ. ಮಸ್ತನತ ದೀಡ್ ಕೆ ಜಿ ಮೀನಾ ತಂದೀನಿ. ಮತ್ತು ನಾ ಏನೇನು ಸಾಮಾನು ತೊಗೊಂಡು ಬಂದೀನಿ ಅಂತ ಕೇಸಿಂದ್ರ ನಿಮ್ಗೆ ತೋರಿಸ್ತೀನಿ ರೀ. ದೀಡ್ ಕೆ ಜಿ ಮೀನಾ, ಮತ್ತಂದ್ರೆ ಒಂದು ಕೆ ಜಿ ಗಜ್ರಿ, ಮತ್ತಂದ್ರೆ ನೋಡ್ರಿ ಪುದೀನ, ಮತ್ತಂದ್ರೆ ಕೊತ್ತಂಬರಿ ತೊಗೊಂಡ್ ಬಂದೀನಿ ರೀ. ಮತ್ತಂದ್ರ ಮೆಣ್ಸಿನ್ಕಾಯಿ ತಂದೀನಿ ರೀ. ಯವ್ವ ಎಲ್ಲ ಬಿದ್ದೇನು ಎಲ್ಲ ಅದೆಲ್ಲ ಗುಣ ಬಿದ್ದಿಲ್ಲ. ಇದು ತೊಗೊಂಬಂದ್ರಿ ಫಿಶ್ ಮಸಾಲ ಈಗ ಮೀನಾದಾಗ ಹಾಕಕ್ಕ. ಮತ್ತಂದ್ರೆ ಇವೇನು ಪಾಪಡ್ ಅವಲ್ಲ, ಒಂದು ಇಪ್ಪತ್ತು ರೂಪಾಯಿ ಪಾಪಡ್ ತಂದೀನಿ. ಮತ್ತಂದ್ರ ಪಾವ್ ಕೆ ಜಿ ಅಂದ್ರೆ ಇದು ತಂದೀನಿ ಅಂತ ಬ್ಯಾಳಿ ತಗೋ. ಯವ್ವ ಖಾಟ್ ಹೊಂಟದ್ರಿ ಅದು. ಪಾವ್ ಕೆ ಜಿ ಅಂದ್ರೆ ತೊಗರಿ ಬ್ಯಾಳಿ ತೊಗೊಂಬಂದೀನಿ ನೋಡ್ರಿ. ಮತ್ತಂದ್ರ ಅರ್ಧ ಕೆ ಜಿ ಗೆಣಸ್ ತೊಗೊಂಬಂದೀನಿ ರೀ. ಮತ್ತಂದ್ರ ದೀಡ್ ಕೆ ಜಿ ಟಮಾಟೊ ತೊಗೊಂಡ್ ಬಂದೀನಿ ರೀ. ಮತ್ತಂದ್ರ ನೋಡ್ರಿ ಗೋಬಿ ತೊಗೊಂಬಂದೀನಿ ನೋಡ್ರಿ ನಾ ಈಗ. ಇದಿಷ್ಟು ರೀತಿನ ಸಾಮಾನು ತೊಗೊಂಬಂದೀನಿ ನೋಡಿ. ಇದಕ್ಕೆ ಬಿಟ್ರೆ ಮತ್ತೇನು ನಾ ತಂದಿಲ್ಲ ನೋಡ್ರಿ ಫ್ರೆಂಡ್ಸ. ಹೆಂಗ ಅನಸ್ಲತ್ತದ? ಚಂದ ಅನಸ್ಲತ್ತದ. ಈಗ ನಾ ಮಿಕ್ಕಣಾಗ ಸ್ವಲ್ಪ ಹೋಳ್ಗಿನೂ ಹಾಕೀನಿ ಫ್ರೆಂಡ್ಸ್. ಮತ್ತೆ ಈಗ ಅವ್ರ ಪಪ್ಪ ಹೊರಗೆ ಹೋಗ್ಯಾರ, ಅವ್ರ ಪಪ್ಪನೂ ಬಂದು ಮಾತಾಡ್ತೀನಿ ಅಂತಲತ್ತಾರ. ಯಾಕಂದ್ರೆ ಮಕ್ಕಳಿಗೆ ಸ್ವಲ್ಪ ಅಂಜಿಸಿ ಇಡ್ಬೇಕು. ಸ್ಪೆಷಲಿ ನಾವ್ ಅಂತವ್ರಿ ಹುಡುಗಿಯರ್ ಹಾಳಾತಾರ ಹುಡುಗಿಯರ್ ಆತಾರ ಅಂತ. ಹುಡುಗಿಯರ್ ಹಾಳಾಗಲ್ರಿ ಫ್ರೆಂಡ್ಸ್, ಹುಡುಗರು ಹಾಳಾಗ್ತಾರ್ರಿ. ನಮ್ಮ ಮಕ್ಕಳಿಗೆ ನಾವು ಚಂದ ಇಟ್ಕೊಂಡೆ ಅಂದ್ರ ಬೇರೆ ಹುಡುಗಿಯರಿಗೆ ಹೇಳಕ್ ನಮಗೆ ಮಾತಿರಂಗಿಲ್ಲ, ಹೌದಿಲ್ಲ? ನಮ್ ಚಿಕ್ಕು ಏನು ಹೇಳತ್ತಾನ. ಸೊ ನೋಡ್ರಿ, ನಾ ಏನ್ ಹೇಳ್ತೀನಿ ಅಂದ್ರೆ ಈಗಿನ ನಿಂತೇರಿ ನಮ್ಮ ಮಕ್ಕಳಿಗೆ ನಾವು ಹದ್ಬಸ್ನಾಗ ಇಡ್ಬೇಕ್ರಿ, ಹೌದಿಲ್ಲ? ಅವ್ ನಮ್ಮ ಇಕ್ಕು ಭಾಳ ಚಾವ್ ಆಗ್ಯಾನ್ರಿ, ಈ ಕಡೆ ಈ ಕಡೆ ಸಿಕ್ಕಾಪಟ್ಟೆ ಚಾವ್ ಆಗ್ಬಿಟ್ಟಾನ. ಅದಕ್ಕೆ ನಾ ಅವನಿಗೆ ಈಗಿನ ನಿಂತೆ ಕಂಟ್ರೋಲ್ದಾಗ ಇಡ್ತೀನಿ.
ಅವ ನಾ ಅಂದಿನ ಅವನಿಗೆ, ನೀ ಜಾಸ್ತಿ ಅಗೋ ಮಾಡಿದ್ರ ಮಗನ ಏನಿಲ್ಲ ನೀನ್ ತೊಗಲೆ ಸುಲಿತೀನಿ ಅಂತಂದೀನಿ ನಾ. ಹಂಗಂತ ಅವ್ರಿಗೆ ಯಾವಾಗ ಭೀ ಅವ್ರಿಗೆ ಒಂದೇ ಕಲಿಸ್ತೀನಿ ರೀ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಮತ್ತದ ಚಲೋ ಓದ್ರಿ ಬರದ್ರಿ, ಒಳ್ಳೆ ವ್ಯಕ್ತಿ ಆರಿ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆರಿ. ಬರತನ ಹೇಳಿ ಹೋಗಿನ್ರಿ ಅವ್ನಿಗೆ, ಓದ್ಕೋತ್ ಕುಂದ್ರು ಅಂತ. ಇಲ್ಲ, ಪೇಪರ್ ತಗೊಂಡು ಬೆಂಕಿ ಆಡ್ಕೋತ್ ಕೂತಾನ ಮನ್ಯಾಗ. ಹ್ಮ್ ಮನ್ಯಾಗ ಬೆಂಕಿ ಹತ್ತಿರ ಏನ್ ಮಾಡ್ಬೇಕ್ರಿ ಹೇಳೋಣ? ಇಷ್ಟು ಚಾಹುನ ರೀ ಅವ, ಇಷ್ಟು ಚಾಹುನ. ನೀವ್ ಅಂತೀರಿ ನಿಮ್ಮ ಮಗ ಭಾಳ ಶರಣವನ ಶರಣ ಭಾಳ ಚಂದನ ಭಾಳ ಚಂದ, ಏನ್ ಚಂದಿಲ್ಲ. ನಾ ಆನ್ ಕ್ಯಾಮ್ರಾ ಒಪ್ಕೊಲತ್ತೀನಿ ನೋಡ್ರಿ ಎಲ್ಲರ ಮುಂದೆ. ಚಿಕ್ಕಿ ಚಾಹುನ ಆದ್ರ ಅವ ಅಟ್ಟಕಟ್ಟೆ ಹನ, ಆದ್ರ ಮಿಕ್ಕು ಭಯಂಕರ ಚಾಹುನ ರೀ ನಾ ಮಿಕ್ಕು ರೀ. ಅದಕ್ಕೆ ಅವ್ರಿಗೆ ಬಿಟ್ಟು ನಾ ಎಲ್ಲಿ ಹೋಗಲ್ರಿ, ನಾ ಎಲ್ಲಿ ಜಾಬ್ ಮಾಡಪ್ಲಿಲ್ಲ, ಏನೂ ಮಾಡಪ್ಲೇ ಇಲ್ರಿ. ಎಲ್ಲ ಬಂದ್ರು ಮನ್ಯಾಗ ಮುಸ್ರಿ ಭಾಂಡ ತಿಕ್ಕೋದ್, ಮನ್ಯಾಗ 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 ಮನಿ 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 ಅಂತ ಸಾಯ್ಬೇಕ್ರಿ ನಾ. ಯಾಕಂದ್ರೆ ನನ್ನ ಮಕ್ಳು ಹಿಂಗವ ನನಗೆ ಗೊತ್ತ. ಅದಕ್ಕೆ ನಾ ಎಲ್ಲಿ ಎಲ್ಲಿ ಹೋದ್ರೆ ಭೀ ಅವ್ರಿಗೆ ಸಂಗಡ ತೊಗೊಂಡು ಹೋಗ್ತೇನೆ, ಏನು ಮಾಡಿದ್ರು ಅವ್ರಿಗೆ ಸಂಗಡ ತೊಗೊಂಡೇ ಮಾಡ್ತೀನಿ ರೀ ನಾ ಯಾವಾಗ ಭೀ. ಸೊ ನೋಡಿ, ಈಗ ಇಷ್ಟು ಸಾಮಾನು ತೊಗೊಂಬಂದಿನಿ. ಬಡ ಬಡ ಏನು ಮಾಡ್ತೀನಿ, ಮೀನ ತೊಳೆದಿ ಮಾಡಿ ಕೆಲಸ ಉಪ್ಪಾಶಿನ ಹಾಕಿಡ್ತೀನಿ. ಮತ್ತಂದ್ರೆ ಒಂದು ಕಡೆಗೆ ಅನ್ನಕ್ಕೆ ಇಡ್ತೀನಿ ರೀ, ಮಸ್ತನತ್ತ ಅನ್ನ, ಮತ್ತಂದ್ರೆ ಮೀನ ಸಾರು ಮಾಡಿಬಿಡ್ತೀನಿ, ಮತ್ತೇನು ಹೆಚ್ಚಿಗೆ ಮಾಡಂಗಿಲ್ಲ. ಸೊ ಒಂದಿವ್ಸ ವಾಷಿಂಗ್ ಮಷಿನ್ದಾಗ ಬಟ್ಟೆ ಬರೋ ಬಡ ಬಡ ಬಟ್ಟೆನೂ ಹಿಂಡ್ಕೋತೀನಿ. ಒಂದು ಕಡೆಗೆ ಅನ್ನಕ್ಕೆ ಇಡ್ತೀನಿ, ಒಂದು ಕಡೆಗೆ ಎಲ್ಲ ಮಸಾಲೆ ಹೆಚ್ಚಿಟ್ಟು ಬಡ ಬಡ ಬಟ್ಟೆ ಹಿಂಡ್ಕೊಂಡು ಆಮೇಲೆ ಫಿಶ್ ಫ್ರೈ ಅದು ಮಾಡ್ಕೋತೀನಿ. ಈಗ ನಂದು ಅಡುಗೆ ಆಗತ್ತನ, ನೀ ಇಬ್ರು ಓದ್ಕೋತ ಕುಂದಿರ್ಬೇಕು. ಏನು ಹೇಳ್ತೀನಿ, ಓದ್ಕೋತ ಕುಂದಿರ್ಬೇಕು, ಇಲ್ಲಾಂದ್ರೆ ನಿಮ್ ಇಬ್ಬರದು ತಗೊಲ್ಸುದು ಬಿಡ್ತೀನಿ ನಾ. ಕೇಳಿಸ್ಲತ್ತದ ಇಬ್ಬರಿಗೆ? ಅವಾಜ್ ಹೇಳಿ ಅಂತ ಹೇಳ್ರಿ. ಹಾ ನಾ?
Yes, okay okay.
ಏನೋ ಏನೋ ಕೇಳ್ಪಟ್ಟಂತ ಹಾನಾ? ಆ ಹಾ, ಏನ ಬಡ ಬಡ ಮಾಡ್ಕೋತೀನಿ ರೀ ಎಲ್ಲ.
ಹಾ.
ನೋಡಿ, ಇದು ಈಗ ಮೀನ ಸಾರು ಮಾಡೋ ಸಲುವಾಗಿ ನಾ ಏನೇನು ಮಾಡ್ಕೊಳತ್ತೀನಿ, ಮಸಾಲೆ ಪೀಸ್ಕೊಳಕತ್ತೀನಿ ರೀ. ಮೂರು ಟೊಮೆಟೊ ತೊಗೊಂಡಿನಿ, ಮತ್ತಂದ್ರೆ ಪುದೀನ ಕೊತ್ತಂಬರಿ, ಮತ್ತಂದ್ರೆ ಒಂದೇ ಒಂದು ದೊಡ್ಡದು ಉಳ್ಳಾಗಡ್ಡಿ ತೊಗೊಂಡಿನಿ. ಯಾಕಂದ್ರೆ ಜರ ರಸನೇ ಮಾಡ್ತೀನಿ, ಸ್ವಲ್ಪ ರಸ ಮಾಡ್ತೀನಿ, ಜಾಸ್ತಿ ಏನು ಮಾಡ್ರೆ ಉಳ್ಕಿದ್ದು ಫ್ರೈ ಮಾಡ್ತೀನಿ. ಸ್ವಲ್ಪ ಟೆಂಗ್ ಅದ ಈಗ ಹುಣ್ಚಿಕಾಯಿನೂ ನೆನೆ ಇಡ್ತೀನಿ. ಈಗ ಬಡ ಬಡ ಮಾಡ್ಕೊತೀನಿ ರೀ. ನೋಡಿ ಈಗ ಮಸ್ತ್ ಅನ್ನತ್ತೆ. ಈಗ ಮೀನ ತೊಳಿಲಿಕತ್ತೀನಿ ನೋಡ್ರಿ. ಈಗ ಆಲ್ರೆಡಿ ಒಂದು ಎರಡು ನೀರಾಗ ತೊಳೆದೀನಿ, ಮತ್ತು ಈಗ ಈಗ ತೊಳಿಲಿಕತ್ತೀನಿ ನೋಡ್ರಿ. ಜಲ್ದಿನೇ ಹೋಗಲಾಗಿದೆ, ರಕ್ತನೇ ಹೋಗಲಾಗ್ಯದ ನೋಡ್ರಿ. ಎಷ್ಟು ಬ್ಲಡ್ ಹೊಂಟದ ನೋಡ್ರಿ ಇದ್ರ ಒಳಗಿಂದು. ಅದೆಲ್ಲ ಫ್ರೆಶ್ ಅವ ರೀ ಮೀನ, ಜಿಂದ ಇದ್ದು ಇದ್ದು ರೀ. ಯಾಕಂದ್ರೆ ಸಂತೋಷನು ಕೆಮ್ಮ ನೆಗಡಿ ಆಗ್ಯದ, ನನಗೂ ಮೊಳಕಾಲ ಎಲ್ಲ ಬ್ಯಾನ್ ಎಲ್ಲ ತೊಗೊಳತ್ತನು. ಸುಮ್ಮ ಮೀನಾರೇ ತೊಗೊಂಬ ಅಂತಂದನು. ಯಾಕೆ ನಾ ಅಂದ ನಡಿ ಈ ಕಡೆ ಸುಮ್ಮ ತೊಗೊಂಡೆ ಹೋಗಮ್ಮ ಅಂತ ಕೇಸಿನ ಮೀನನ್ನೇ ತೊಗೊಂಬ ದವಾಖಾನೆ ಹಾಕ್ಲತ್ತು. ಸುಮ್ಮ ಊಟ ತಿಂಡಿ ಮ್ಯಾಗ ಖರ್ಚು ಮಾಡಿದ್ರೆ ಚಂದ ಇಲ್ಲ ಹಂಗಂತ ಕೇಸಿನ. ಬಟ್ ಯಾರು ಏನು ತಪ್ಪು ತಿಳ್ಕೊಬೇಡಿ, ಇವ್ರೇನು ಇದೇ ಉಣ್ತಾರ ಅಂತ ಕೇಸಿನ. ಮತ್ತು ಏನು ಮಾಡಮ್, ಅವ್ರು ತಿನ್ನೋದೇ ಇದೆ ಅದ ರೀ. ಈಗ ಗಂಡ ಮಕ್ಕಳ ಮುಂದೆ ಬೇರೆ ಯಾವುದೋ ಆಪ್ಷನ್ ಇಲ್ರಿ, ಹೌದೇ? ಸೊ ಹಂಗಂತ ಕೇಸಿಂದ ಈಗ ಫಿಶ್ ತೊಗೊಂಬಂದೀನಿ. ಯಾಕಂದ್ರೆ ಇದರಿಂದ ಸ್ವಲ್ಪ ಕೆಮ್ಮ ನೆಗಡಿ ಇರ್ತದಲ್ಲ, ಜಲ್ದಿ ಹೋಗ್ತದ ಅಂತಾರಲ್ಲ, ಹಂಗಂತ ತೊಗೊಂಬಂದಿನಿ. ಅದಕ್ಕೆ ಚಂದ ತೊಳ್ಕೊತೀನಿ. ಈಗ ಮೊನ್ನೆ ತೋರ್ಸೀನಿ ಎಲ್ಲ ಹೆಂಗೆ ಹೆಂಗೆ ಮಾಡ್ಬೇಕು, ಏನೇನು ಹಾಕ್ಬೇಕಂತ. ಈಗೇನು ತೋರ್ಸಲ್ಲ, ಹಂಗೆ ಬಡ ಬಡ ಮಾಡ್ಬಿಡ್ತೀನಿ ರೀ ಅಡುಗೆ ರೀ.
ಮೀನಾ ಇಲ್ಲಿ ತಲಿ ಮತ್ತು ಇಲ್ಲಿ ಅಂದ್ರೆ ಬಾಲ ಮತ್ತು ಇಲ್ಲಿ ಫ್ರೈ ಮಾಡ್ಲಕತ್ತೀನಿ. ಮತ್ತು ನೋಡ್ರಿ ಇಲ್ಲಿ ಫ್ರೈ ಮಾಡಿ ಇಟ್ಟೀನಿ, ಮತ್ತು ಇಲ್ಲಿ ಫ್ರೈ ಆಗ್ಲಕತ್ತಾವ ನೋಡ್ರಿ ಫ್ರೆಂಡ್ಸ್. ಎಕ್ದಮ್ ಜಲ್ದಿ ಜಲ್ದಿ ಮಾಡ್ಲಕತ್ತೀನಿ ರೀ, ಟೈಮ್ ಭಾಳ ಆಗ್ಲತ್ತದ. ಮತ್ತು ಬಿಸಿ ಅನ್ನ ರೆಡಿ ಮಾಡಿ ಇಟ್ಟುಬಿಟ್ಟೀನಿ ನೋಡ್ರಿ ನಾ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಮಸಾಲೆನೂ ಪೀಸ್ಕೊಂಡದ. ಇದ್ರಾಗ ಏನು ಹಾಕಿನಂದ್ರೆ ನೋಡ್ರಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಮತ್ತಂದ್ರೆ ಪುದೀನ, ಟಮಾಟೆ, ಉಳ್ಳಾಗಡ್ಡಿ, ಮಸ್ತನತ ಕೊಬ್ಬರಿ ಹಾಕಿ ಇದಕ್ಕೆ ಪೀಸ್ಕೊಂಡದ ನೋಡ್ರಿ. ಈಗ ಈಗ ಎಣ್ಣೆನೂ ಗರಂ ಅದ, ಬಡ ಈಗ ಪಾಣೆ ಮಾಡ್ಕೊತೀನಿ ರೀ. ಇವು ಮೂರು ತಲೆವಾಲ ಇದೆ ಹಾಕಿ ಈಗ ರಸ ಮಾಡ್ಕೊತೀನಿ. ಮತ್ತು ಇಲ್ಲಿಗೆ ಫ್ರೈ ರೆಡಿ ಆಗ್ಯದ ನೋಡ್ರಿ. ಈಗ ಜಲ್ದಿ ಜಲ್ದಿ ಮಾಡ್ಕೊತೀನಿ.
ಈಗ ನಮ್ಮ ಮಮ್ಮಿಗೆ ಫಿಶ್ ಕರಿ ಮಾಡತ್ತಲ್ಲ.
ಹ್ಞೂ ಮಸ್ತ್ ಅನ್ನತ ಫಿಶ್ ಕರಿ ನಡೆದ ನೋಡ್ರಿ ಫ್ರೆಂಡ್ಸ್ ಈಗ. ಹ್ಞೂ ಸಾವಕಾಶ. ಇಷ್ಟು ಹಾಕ್ಲಿ ಮಸಾಲೆ, ಏನು ಸ್ವಲ್ಪ ಹಾಕ್ಲಿ ರೀ, ಏನು ಸ್ವಲ್ಪ ಮಾಡ್ಲಿ ಎಲ್ಲತ್ತೀನಿ. ನೋಡಮ್ರಿ ಏನು ಮಾಡ್ತೀನಿ ಅನ್ಕೋತೀನಿ. ಜರರಿ ಹಾಕಿನಿ, ಫ್ರೈ ಮಾಡ್ಲತ್ತೀನಿ. ಶ್ರೀ, ಏ ಶ್ರೀ, ಇಲ್ಲಿ ಬಾ ಜರ. ನೋಡಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಈಗ ಸಾರು ಕುದಿಲಿಕತ್ತದ ಎಕ್ದಮ್ ಫಸ್ಟ್ ಕ್ಲಾಸ್, ಎಕ್ದಮ್ ಟೇಸ್ಟಿ ಟೇಸ್ಟಿಯಾಗಿ. ತೊಣ ಪಾಣೆ ಗಿಣೆ ಎಲ್ಲ ಮಾಡ್ಕೊಂಡು ಅದ್ರಾಗ ಏನು ಹಾಕೀನಿ, ಮಸಾಲೆ ಖಾರ ಹಾಕೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರ್ಶಿಣ ಹಾಕೀನಿ, ಮತ್ತೇನು ಫಿಶ್ ಮಸಾಲ ಮಾಡ್ಕೊಂಡ್ ಬಂದಿದ್ದಲ್ಲ ಅದು ಇಷ್ಟೇ ಹಾಕೀನಿ, ಮತ್ತೇನು ಹಾಕಿಲ್ಲ. ಮತ್ತೆ ಹುಣ್ಚಿಕೆ ಹಾಕೀನಿ ರೀ ಅದ್ರಾಗ. ಚಂದನದ ಕುದಿಲಿತ್ತದ. ಇದು ಒಂದ್ ಜರ ಕುದಿಲ್ರಿ, ಇದು ಎಷ್ಟು ಕುದೀತದ ಅಷ್ಟು ಚಂದ ಟೇಸ್ಟ್ ಬರ್ತದ, ಹೌದಿಲ್ರಿ? ಆಮ್ಯಾಗ ಏನ್ ಮಾಡ್ತೀನಿ, ಲಾಸ್ಟಿಗೆ ಬಂದ್ ಮಾಡೋ ಟೈಮ್ನಾಗ ಏನ್ ಮಾಡ್ತೀನಿ, ಫಿಶ್ ಇದು ತಲಿ ಹಾಕ್ಯಾಸಿಂದ್ರ ಒಂದ್ ಇನ್ನೊಂದ್ ಎರಡು ಕುದಿ ಮಾಡ್ಕೇಸ ಬಂದ್ ಮಾಡ್ಬಿಡ್ತೀನಿ. ಈಗ ಅದಕ್ಕೆ ಏನ್ ಮಾಡ್ತೀನಿ, ಇವಿಷ್ಟು ಒಂದ್ ಎಡ್ಡೆ ಭಾಂಡೆ ಅವ ರೀ, ಕಡಾಯಿ ಮತ್ತೆ ಇದೊಂದ್ ಎರಡು ಪ್ಲೇಟ. ಈಗ ಇದಕ್ಕೆ ಜಲ್ ಜಲ್ದಿ ತೊಳ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ನ. ಬಟ್ಟೆ ಹಿಂಡ್ಕೋಬೇಕಂತಂದ ಸಂತೋಷ ವಾರ್ ಮಾಡ್ಯಾನ, ನೀರಾಗ ಕೈ ಹಾಕೋದಿಲ್ಲ ನೀ ಜಾಸ್ತಿ ಅಂತ ಕೇಸಿ. ನಾವು ಅದು ಮಾಡತನ ಬುಕ್ಕುಳ್ ಟೈಮ್ ಆಗ್ತದ, ಹೌದಿಲ್ಲ? ಅದು ನಾಳೆಗೆ ಮಾಡಕತ್ತಿ ಸುಮ್ ಕುಂದ್ರು ಅಂತಲ್ಲಕತ್ತಾನ. ನೋಡಮ್ರಿ, ನಾಳೆ ಭಾಳಷ್ಟು ಕೆಲಸಗಳು ಭೀ ಅವ ರೀ ಫ್ರೆಂಡ್ಸ. ನೋಡ್ಬೇಕು ಏನೇನು ಆಗ್ತಾವ ಅಂತ ಕೇಸಿನ. ಈಗ ಮಸ್ತನತ ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಈಗ ಶಿಸ್ತನತ ಟೇಸ್ಟಿ ಆದಂಥ ಫಿಶ್ ಫ್ರೈ ಮಾಡೀನಿ ರೀ, ಮತ್ತಂದ್ರೆ ಮಸ್ತನಂತ ವೈಟ್ ರೈಸ್ ಮಾಡೀನಿ, ಮತ್ತಂದ್ರೆ ಫಿಶ್ ಕರಿ ಮಾಡೀನಿ ನೋಡ್ರಿ ಈಗ.
ರೊಟ್ಟಿ ಇಲ್ಲ.
ಹ್ಞೂ ಅಪ್ಪ, ಮಾಡಲಿಲ್ಲಪ್ಪ ರೊಟ್ಟಿ. ನೋಡ್ರಿ ಈಗ ಎಲ್ಲರದು ಊಟ ನಡ್ದದ ನೋಡ್ರಿ. ಈಗ ಮಸ್ತನತ ಶಿಸ್ತನತ ಎಕ್ದಮ್. ಏವ ಇವ ಚೀನ್ಲಕತ್ತಾನಲ್ಲಿ ಏವ.
ನೀರು.
ಎಲ್ಲರಿಗೆ ಕೆಮ್ಮ ನೆಗಡಿ ಆಗ್ಯದ ನಮ್ಮ ಮನೆಗೆ, ಎಲ್ಲರಿಗೂ ಚೀನಾದ್ ಗಿನಾದ್ ನಡ್ದದ. ಅಷ್ಟೇ ಚಂದ ಆಗ್ಯದಿಲ್ಲ ಸಾರು, ಚಂದ ಆಗ್ಯದ, ಹುಳಿ ಮಸ್ತ. ಹ್ಞೂ ಚಿಕ್ಕ ಮಿಕ್ಕು ಚಂದ ಆಗ್ಯದಿಲ್ಲ? ಹ್ಞೂ ಸರಿ, ಊಟ ಮಾಡಿ. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬ ಕೊಡ್ರಿ ಅಂತ ಹೇಳ್ಕೋತಿ ಬ್ಲಾಗಿಗೆ ಇಲ್ಲೇ ಏನು ಮಾಡ್ತೀನಿ. ಭಾಳ ದೊಡ್ಡದು ಬ್ಲಾಗ್ ಆಗ್ಯದ, ನನಗೆ ಸಾಕು ಆಗ್ಬಿಟ್ಟದೆ ಹಂಗಂತ ಕೇಸಿನ. ಮತ್ತು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಬೇಡಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ತೀನಿ ನೋಡಿ.
ಹ್ಮ್.
ಸಂತೋಷ್, ನಿನಗೆ ಯಾರು ಅನ್ಸ್ಲತ್ತಾರ? ನಾ ಇಲ್ಲೇ ಕೂತೀನಿ, ನಿಮ್ಮ ಮಮ್ಮಿ ಅನ್ಸ್ಲತ್ತಾರ ಏನು? ಯಾಕಂದ್ರೆ ಊರಿಗೆ ಬಾಲತ್ತಾರಲ್ರಿ ಅದಕ್ಕೆ. ಯಾಕಂದ್ರೆ ನನಗೂ ಬುಕ್ ನೋಡ್ರಿ, ನನ್ನ ಮುಖ ನೋಡ್ರಿ ಹೆಂಗೆ ಬರ್ತದ ನಿಮ್ಗೆ ಕಾಣಿಸ್ಲತ್ತದ್ರಿ. ಅದ್ರ ಬರೀ ಇವ್ನಿಗೂ ಆರಾಮಿಲ್ಲ, ಹಂಗಂಗೆ ಒಂದು ನಾಲ್ಕು ದಿನ ಬಂದರೆ ಹೋಗ್ರಲ್ಲತ್ತಾರ, ಬಟ್ ಬರೋದಾಗಲ್ಲಾಗ್ಯದ. ನೋಡಮ್ರಿ ಆಮ್ಯಾಗ, ಹೌದಿಲ್ಲ? ಹ್ಞೂ ತೋ ಎಲ್ಲರಿಗೂ ಶುಭರಾತ್ರಿ.
ಪಾಪ. ಹೌದಾ? ಶುಭರಾತ್ರಿ ಎಲ್ಲರಿಗೂ, ಬಾಯ್ ಬಾಯ್.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್.